ಇವತ್ತಿನ ಈ ಸುದ್ದಿಗೋಷ್ಠಿಯನ್ನು ಬಹುಶಃ ನಮ್ಮ ಶತಮಾನೋತ್ಸವ ಕಟ್ಟಡದ ಉದ್ಘಾಟನೆಯ ಪೂರ್ವಭಾವಿಯಾಗಿ ನಮ್ಮ ರೆಡ್ ಕ್ರಾಸ್ ಸಮಿತಿಯಿಂದ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದಾಗೆ ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ ಕಳೆದ 7 ದಶಕಗಳಿಂದ ಮಾನವೀಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬಹುಶಃ 7 ದಶಕಗಳಲ್ಲಿ ಇದರ ಬೀಜವನ್ನು ಹಾಕಿದವರು ತುಂಬ ಜನ ಇದ್ದಾರೆ. ಅವರು ಕೆಲವರು ನಮ್ಮೊಂದಿಗಿಲ್ಲ, ಈಗ ಕೆಲವರು ನಮ್ಮ ಸಮಿತಿಯಲ್ಲಿ ಇಲ್ಲದಿರ್ಬೋದು. ಆದರೆ ಅವರು ಹಾಕಿಕೊಟ್ಟಂಥ ದಾರಿಯನ್ನು ಇವತ್ತು ತೆಗೆದುಕೊಂಡು ಇವತ್ತು ನಾವು 2025ಕ್ಕೆ ಜುಲೈಗೆ ಈ ಮಟ್ಟಕ್ಕೆ ತಲುಪಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡ ಶಾಖೆ ಒಂದು ವಿಭಿನ್ನವಾದ ರೀತಿಯ ಕೆಲಸಗಳನ್ನು ಮಾಡುತ್ತಿರುವುದನ್ನು ಬಹುಶಃ ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವುದು ನಮ್ಮ ರೆಡ್ ಕ್ರಾಸ್ ಸದಸ್ಯರಿಗೆ ಹಾಗೆ ನಮ್ಮ ಇಲ್ಲಿಯ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೂ ಒಂದು ಹೆಮ್ಮೆಯ ವಿಷಯವಾಗಿದೆ. ನಾನು ಬಹುಶಃ ಮೊತ್ತ ಮೊದಲಿಗೆ ಈ ರೆಡ್ ಕ್ರಾಸ್ ಸಂಸ್ಥೆಯಿಂದ ನಾನು ನಮ್ಮ ಪತ್ರಕರ್ತರಿಗೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ, ಕಳೆದ ಕೆಲವು ವರ್ಷದಿಂದ ನಾವು ಪತ್ರಕರ್ತರನ್ನು ಒಂದು ಕಮಿಟಿ ಸದಸ್ಯರನ್ನಾಗಿ ತೆಗೆದುಕೊಳ್ತೇವೆ. ಈ ಸರ್ತಿ ನಮ್ಮ PB Harish Rai ಅವರು, ನಿಮ್ಮ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರು ಸಹ ನಮ್ಮ ಒಂದು ಕಮಿಟಿಯ ಡೈರೆಕ್ಟರ್ ಆಗಿದ್ದಾರೆ. ಪ್ರತಿಯೊಂದು ರೆಡ್ ಕ್ರಾಸಿನ ಯಾವುದೇ ವಿಷಯ ಇದ್ದರೆ ಪತ್ರಿಕೆಯಲ್ಲಿ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಎಲ್ಲದರಲ್ಲಿ ಬರುವುದರಿಂದ ಅದನ್ನು ನೋಡಿ ನಮ್ಮ ಎಷ್ಟೋ ವಾಲಂಟಿಯರ್ ಆಗಿ ದಾನಿಗಳು ನಮ್ಮ ಈ ಬಿಲ್ಡಿಂಗ್ ಇರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಪೋರ್ಟ್ ಮಾಡಿರುವುದಕ್ಕೆ ನಾನು ಇನ್ನೊಮ್ಮೆ ಈ ಪತ್ರಿಕಾ ಮಾಧ್ಯಮಕ್ಕೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ನಾವು ಕಳೆದ ಒಂದು 2020-21ರಲ್ಲಿ ನಾವು ಈ ಬಿಲ್ಡಿಂಗನ್ನು ಮಾಡುವ ಪ್ಲ್ಯಾನ್ ಮಾಡಿದಾಗ ಇದಕ್ಕೆ ಜಾಗ ಬೇಕಂತ ಹೇಳುವಾಗ ಜಾಗ ತಗೊಳ್ಳಿಕ್ಕೆ ನಮಗೆ ನಮ್ಮ ಹಿಂದಿನ ಸೆಕ್ರೆಟರಿ ಹಾಗೂ ಅಪರ ಜಿಲ್ಲಾಧಿಕಾರಿ ಶರ್ಮಾ ಅವರು ಬಹಳ ಪ್ರಯತ್ನ ಮಾಡಿ 29 ಸೆಂಟ್ಸ್ ಜಾಗವನ್ನು ನಮಗೆ ರೆಡ್ ಕ್ರಾಸ್ಗೆ ಸಿಗುವಂಥ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆಗ ನಾವು ಅವರಿಗೆ ಒಂದು ಹೇಳಿದ್ದೇನೆ ಶರ್ಮರಿಗೆ, ನೀವು ಜಾಗವ ಏನಾದರೂ ನಮ್ಮ ರೆಡ್ ಕ್ರಾಸಿಗೆ ಬಂದರೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಖಂಡಿತ ನಾವು ಮಾಡಿ ಮಾಡ್ತೇವೆ. ಆದರೆ ನಮ್ಮಲ್ಲಿ ಕೈಯಲ್ಲಿ ಹಣ ಇಲ್ಲದೆ ಇರಬಾದ್ರೆ we have very good vision and mission, we will do it ಅಂತ ಹೇಳಿದ್ದೇನೆ. ಬಹುಶಃ ಅವರು ಹೇಳಿದ ಒಂದು ಆ ಒಂದು ಅದು ನಮಗೆ ಮುಟ್ಲಿಕ್ಕೆ ಸ್ವಲ್ಪ ಲೇಟ್ ಆಗ because ಕೊರೋನಾದಿಂದ ಬೇರೆ ಬೇರೆ ಕಾರಣದಿಂದ. ಆದರೆ ಇವತ್ತು ನಮ್ಮ ಫುಲ್ ಫ್ಲೆಜ್ಡ್ ಆಗಿ ಬಿಲ್ಡಿಂಗ್ ಇವತ್ತು ಇಲ್ಲಿ ಮುಟ್ಟಿದೆ. ನಿಮ್ಗೆ ಗೊತ್ತಿರುವ ಹಾಗೆ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲೆ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಮಾಡುವಾಗ ನಾವು ಟೌನ್ ಹಾಲ್ ಇರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳನ್ನು ಜೋಡಣೆ ಮಾಡಿಕೊಂಡು ಪ್ರೋಗ್ರಾಮ್ ಮಾಡ್ತೇವೆ. ಆದರೆ ಅದನ್ನು ಸರಿಯಾಗಿ ಮಾಡಲಿಕ್ಕೆ ನಮಗೆ ಆಗುವುದಿಲ್ಲ, ಕಾರಣ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆಗ ನಮ್ಮ ಸಮಿತಿಯವರು ಅಥವಾ ಹಿಂದಿನ ಸಮಿತಿಯವರಿಗೆ ಒಂದು 9 ವರ್ಷದ ಹಿಂದೆ ನಾನು ಚೇರ್ಮನ್ ಆದಾಗ ಅಲ್ಲಿಂದ ನಾನು ಹೇಳ್ತಾ ಇರೋದು, ನಮಗೊಂದು ವಿಷನ್ ಇತ್ತು, ನಮಗೊಂದು ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಮಾಡಿದರೆ ಯಾವುದೇ ಸಮಾಜ ಸೇವೆ ದಕ್ಷಿಣ ಕನ್ನಡದಲ್ಲಿ ಬೇಕಾದರೆ ಮುಂಚೂಣಿಯಲ್ಲಿ ನಿಂತು ಆ ಸೇವೆಯನ್ನು ಮಾಡ್ಬೋದು. ಸಪೋಸ್ ಈಗ ನಾವು ಯಾರೋ ಒಂದು 10 ಜನ ವೀಲ್ ಚೇರ್ ಕೇಳಿದರೆ ಒಂದು 4 ಜನರಿಗೆ ಕೊಡ್ಲಿಕ್ಕೆ ಆಗ್ತದೆ. ಆದರೆ 10 ಜನ ಕೇಳಿದರೆ 10 ಜನಕ್ಕೆ ವೀಲ್ ಚೇರನ್ನು ಯಾವುದೇ ಡಿಲೇ ಮಾಡದೆ ಕೊಡುವಂಥ ಸಾಮರ್ಥ್ಯ ಈ ರೆಡ್ ಕ್ರಾಸಿಗೆ ಬಂದರೆ ಬಹುಶಃ ಯಾವ ಸಂಘ ಸಂಸ್ಥೆಗಳಿಗಿಂತ ನಾವು ಮೊದಲಾಗಿ ಒಂದು ಬಡವರಿಗೆ ಅಥವಾ ಬಲ್ಲಿದನಿಗೆ ಸಹಾಯ ಮಾಡುವಂಥ ಒಂದು ಕೆಪಾಸಿಟಿ ಈ ರೆಡ್ ಕ್ರಾಸಿಗೆ ಬರಬೇಕು ಹಿನ್ನೆಲೆಯಲ್ಲಿ ಬಿಲ್ಡಿಂಗನ್ನು ಮಾಡಿದ್ದೇವೆ. ಇವತ್ತು ಈ 20 ಸ್ಕ್ವೇರ್ ಫೀಟಿನ ಈ ಮೂರು ಅಂತಸ್ತಿನ ಬಿಲ್ಡಿಂಗಲ್ಲಿ ಒಂದು ವಿವಿಧತೆ ಇದೆ ಅಂತ ಹೇಳಿದರೆ, ನಾವು ನಮ್ಮ ಫಸ್ಟ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇದೆ. ನಮ್ಮ ಆಫೀಸ್ ಅಂತ ಹೇಳಿದರೆ, ನೀವೀಗ ನೋಡಿದ್ದೀರಿ ಕೆಲವು ಪತ್ರಕರ್ತರಿಗೆ ಹೋಗಿ, ಯಾವುದೇ ಕಾರ್ಪೊರೇಟ್ ಆಫೀಸ್ಗೆ ಕಮ್ಮಿ ಇಲ್ಲ ಅಂತ ಹೇಳಿದರೆ, ನಮ್ಮ vision next 50 to 70 years ಯಾವುದೇ ಅದರಲ್ಲಿ ಖರ್ಚು ಮಾಡುವ ಹಾಗಿಲ್ಲ ಅಂತ ಆ ರೀತಿಯ ಒಂದು ಫುಲ್ ಫ್ಲೆಜ್ಡ್ ಆಫೀಸ್. ಆ ಆಫೀಸಲ್ಲಿ ಬೇಕಾದಂಥ ರೆಕಾರ್ಡ್ ರೂಮ್ ಇರ್ಬೋದು, ಪ್ಯಾಂಟ್ರಿ ಇರ್ಬೋದು, ಒಂದು VIP ಅವರು ಬಂದು ಕೂತ್ಕೊಳ್ಳುವ ಲಾಂಜ್ ಇರ್ಬೋದು, ಕಾನ್ಫರೆನ್ಸ್ ಹಾಲ್ ಇರ್ಬೋದು, ಅಥವಾ ಪ್ರತಿಯೊಬ್ಬ ಒಂದು ಜವಾಬ್ದಾರಿ ವ್ಯಕ್ತಿಗೆ ಅವರಿಗೆ ಸರಿಯಾದ ಕ್ಯಾಬಿನ್ಗಳನ್ನು ಮಾಡಿ ಅದಕ್ಕೆ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಒಂದು 75 ವರ್ಷದ ವಿಷನ್ ಇಟ್ಟು ನಾವು ಮಾಡಿದ್ದೇವೆ. ಅದು ಫಸ್ಟ್ ಫ್ಲೋರಲ್ಲಿ. ಅದು ಫಸ್ಟ್ ಫ್ಲೋರ್. ಸೆಕೆಂಡ್ ಫ್ಲೋರಲ್ಲಿ ಇದೆ ಆಡಿಟೋರಿಯಂ. ಈ ಆಡಿಟೋರಿಯಂ ಮಾಡಲಿಕ್ಕೆ ನಮ್ಮ ಸಮಿತಿ ಸದಸ್ಯರು, ಬಹುಶಃ ಬಿಲ್ಡಿಂಗ್ ಕಮಿಟಿ ಚೇರ್ಮನ್ ನಮ್ಮ ಪುಷ್ಪರಾಜ್ ಜೈನ್ ಇದ್ದಾರೆ. ಅವರು, ನಾವು ಮತ್ತೆ ನಮ್ಮ ಸಮಿತಿಯವರು ಎಷ್ಟೋ ಮೀಟಿಂಗ್ಗಳನ್ನು ಮಾಡಿ ಹಾಗಾಗಬೇಕು, ಹೀಗಾಗಬೇಕು ಅಂತ ಹೇಳಿ ಈಗ ನಮಗೆ ತೃಪ್ತಿ ಆಗುವಂಥ ಲೆವೆಲ್ಗೆ ಇವತ್ತು ನೋಡಿ ಹೋದವರು ಹೇಳಿದ್ರು, one of the best hall, 300 capacity ಇದು ಮಂಗಳೂರಲ್ಲಿ. ಯಾಕಂದ್ರೆ ಎಸ್ಪೆಷಲಿ ನಾವು ಬೇರೆ ಬೇರೆ ಕಡೆ ಹೋದಾಗ ನಮಗೆ ಕಾಣೋದು ಸೌಂಡಿನ ಪ್ರಾಬ್ಲಮ್, ಎಕೋ. ಇನ್ನೊಂದು ಕೂತ್ಕೊಳ್ಳುವಾಗ ಸೀಟಲ್ಲಿ ಎದ್ದು ಇನ್ನೊಬ್ರು ಎದ್ದು ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಜಾಗ ಇಲ್ಲ. ಈಗ ಬಹುಶಃ ನೀವೆಲ್ಲ ಕೂತಾಗ ಇನ್ನೊಬ್ರು ನಡ್ಕೊಂಡು ಹೋಗ್ಬೋದು, ಅಥವಾ ಬರುವ ವೇ ಇರ್ಬೋದು, ಅಥವಾ ಸೌಂಡು ಇಲ್ಲಿ ಏನು ಕೇಳ್ತದೆ ಅದು ಇಡೀ ಹಾಲಲ್ಲಿ ಅಷ್ಟೇ ಸೌಂಡ್ ಕೇಳುವಂಥ ವ್ಯವಸ್ಥೆ, ಹಾಗೂ ಏರ್ ಕಂಡೀಷನ್ ವ್ಯವಸ್ಥೆ ಇರ್ಬೋದು, ಗ್ರೀನ್ ರೂಮ್ ವ್ಯವಸ್ಥೆ ಇರ್ಬೋದು. ಅದಕ್ಕೆ ತಾಗಿ ಒಂದು ಡೈನಿಂಗ್ ಹಾಲ್ಗಳನ್ನು ಸಹ ಮಾಡಿದ್ದೇವೆ. ಡೈನಿಂಗ್ ಹಾಲ್ ಸಹ ಅದೇ ರೀತಿಯಲ್ಲಿ ಬಹುಶಃ ಬರುವ ಲಾಬಿ ನಮ್ಮ ರೆಡ್ ಕ್ರಾಸಿನ ಅವೇರ್ನೆಸ್ ಅನ್ನು ಮಾಡುವಂಥ ಎಲ್ಲ ವ್ಯವಸ್ಥೆಗಳು, ಅದರ ಅಲ್ಲಿ ಆ ಫೌಂಡರ್ಸ್ ಇರ್ಬೋದು, ಅವರೆಲ್ಲ ಫೋಟೋಗಳನ್ನು ಹಾಕಿ ರೆಡ್ ಕ್ರಾಸಿನ ಅವೇರ್ನೆಸ್ ಕೊಡುವಂಥ ವ್ಯವಸ್ಥೆ ಸಹ ಆ ಒಂದು ಈ ಬಿಲ್ಡಿಂಗ್ ಅಲ್ಲಿ ಇದೆ. ಹಾಗಾಗಿ ಈ ಹಾಲು ಮುಂದಿನ ದಿನದಲ್ಲಿ ಸಮಾಜ ಸೇವೆ ಒಂದು ದೊಡ್ಡ ಒಂದು ಸಹಾಯ ಆಗ್ತದೆ ಅಂತ ಹೇಳೋದು ಕೇವಲ ರೆಡ್ ಕ್ರಾಸ್ ಅಲ್ಲ, ಇವತ್ತು ಲಯನ್ಸ್, ರೋಟರಿ ಅಂತ ಸಮಾಜ ಸಂಸ್ಥೆಗಳು ಅಥವಾ ನಿಮ್ಮ ಪತ್ರಕರ್ತರ ಸಂಘವೇ ಇರ್ಬೋದು, ಯಾರಾದರೂ ಇಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ ಮಾಡಬೇಕಂತ ಹೇಳಿದರೆ ನಾವು ಬಹುಶಃ ತುಂಬ ಒಂದು ಮೇಂಟೆನೆನ್ಸು ಅಥವಾ ಏನಾದರೂ ಒಂದು ಕಮ್ಮಿಯ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವಂಥದ್ದು, ಅಂತಹ ಒಂದು ವ್ಯವಸ್ಥೆಗೆ ಈ ಒಂದು ಹಾಲನ್ನು ನಾವು ರೆಡಿ ಮಾಡಿದ್ದೇವೆ. ಇನ್ನೊಂದು, ಇಲ್ಲಿ ನಾವು ಬ್ಲಡ್ ಡೊನೇಷನ್ ಮಾಡುವಾಗ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡಬೇಕಾಗ್ತದೆ. ಓರಿಯೆಂಟೇಷನ್ ಅಂತ ಹೇಳಿದರೆ ನಮ್ಮ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್ ಅಥವಾ NCC, NSS, range rover ಏನೇ ಇರ್ಬೋದು, ಅವರಿಗೆ ಬ್ಲಡ್ ಅನ್ನು ಫಸ್ಟ್ ಕೊಡುವಾಗ ಅವರಿಗೆ ಓರಿಯೆಂಟೇಷನ್, ಯಾಕೆ ಬ್ಲಡ್ಡಿನಿಂದ ಏನಾಗ್ತದೆ, single unit of blood save the three life, ಅದು ಯಾವ ರೀತಿ ಅಂತ ಅವ್ರಿಗೆ ಹೇಳಿದಾಗ, ಈ ಓರಿಯೆಂಟೇಷನ್ ಪ್ರೋಗ್ರಾಮ್ ಕೊಟ್ಟಾಗ ಅವರು ಹ್ಯಾಬಿಚುವಲ್ ಡೋನರ್ ಆಗಿ ಕನ್ವರ್ಟ್ ಆಗ್ತಾರೆ. ಅಂತ ವ್ಯವಸ್ಥೆಗಳನ್ನು ಈ ಹಾಲಲ್ಲಿ ನಾವು ಮಾಡ್ಬೋದು. ನಮಗೆ ಅದರ ವ್ಯವಸ್ಥೆ ಇಲ್ಲಿವರೆಗೆ ಇರಲಿಲ್ಲ. ಕಾಲೇಜಿಗೆ ಹೋದರೆ ಅಲ್ಲಿ ಪ್ರಾಬ್ಲಮ್, ಎಕ್ಸಾಮ್ ಅದು ಇದು, ಎಕ್ಸಾಮ್ ರಜೆ ಇರುವಾಗ ಕಾಲೇಜ್ ಬಂದ್ ಆಗ್ತದೆ. ಹಾಗಾಗಿ ಇಲ್ಲಿಯೇ ಕರ್ಕೊಂಡು ಬರ್ಬೋದು. ಇನ್ನೊಂದು, ಎಸ್ಪೆಷಲಿ ಇದರಲ್ಲಿ ಫಸ್ಟ್ ಏಡ್ ಟ್ರೈನಿಂಗ್ ಬಹುಶಃ ಇವತ್ತು ಕಂಪಲ್ಸರಿ ಆಗಿದೆ. ಪ್ರಥಮ ಚಿಕಿತ್ಸೆ ಹೇಳುವಂತಹದ್ದು ಎಲ್ಲ ಕಡೆ ಅಗತ್ಯ. ಅದು ಆರ್ಗನೈಸ್ಡ್ ಸೆಕ್ಟರ್ ಇರ್ಬೋದು, ಅನ್ಆರ್ಗನೈಸ್ಡ್, ಕಾರ್ಪೊರೇಟ್ ಇರ್ಬೋದು. ಅಂತ ಫಸ್ಟ್ ಏಡ್ ಟ್ರೈನಿಂಗ್ ಅನ್ನ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕೊಟ್ಟರೆ ನಮ್ಮ ರೆಡ್ ಕ್ರಾಸಿಗೂ ಸಹ ಒಂದು ಖುಷಿ. ಯಾಕಂತ ಹೇಳಿದ್ರೆ ಪ್ರಥಮ ಚಿಕಿತ್ಸೆ ಬಹಳ ಮುಖ್ಯ, ಅದನ್ನು ಸಹ ಇಲ್ಲಿ ಮಾಡ್ಬೋದು. ಅಂತ ತುಂಬಾ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಬೇಕಂತ ಹೇಳುವ ದೃಷ್ಟಿಯಲ್ಲಿ ಈ ಹಾಲನ್ನು ನಾವು ಇಲ್ಲಿ ಮಾಡಿದ್ದೇವೆ. ಬಹುಶಃ ನಿಮ್ಗೆ ಗೊತ್ತಿದ್ದಾಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ರೆಡ್ ಕ್ರಾಸ್ನ ಈ ಹಾಲು ಇವತ್ತು ಕರ್ನಾಟಕದಲ್ಲೇ, ಇಂಡಿಯಾದಲ್ಲೇ ಒಂದು ಡಿಸ್ಟಿಕ್ ಬ್ರಾಂಚ್ ಇಷ್ಟು ದೊಡ್ಡ ಒಂದು ಸುಸಜ್ಜಿತ ಹಾಲು, ಇದಕ್ಕೆ ಬೇಕಾದ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಂಡಿರುವುದು ನಮ್ಮ ರೆಡ್ ಕ್ರಾಸ್ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಬಹುಶಃ ಈ ಒಂದು ಕಟ್ಟಡದ ವಿಷಯವನ್ನ ನಾವು ನಮ್ಮ ADGP Bhaskar Rao, vice president ಅವರು ಇದನ್ನು ಬಂದು ಒಂದು ತಿಂಗಳ ಹಿಂದೆ ನೋಡಿ ಹೋದಾಗ ಬಹಳ ಒಂದು ಹೆಮ್ಮೆ ವ್ಯಕ್ತಪಡಿಸಿದ್ರು. ನಾನೆಲ್ಲ ಡಿಸ್ಟಿಕ್ಗೆ ಹೋಗಿದ್ದೇನೆ, ಇಂಥ ಬಿಲ್ಡಿಂಗ್ಗಳಿಲ್ಲ ಅಂತ ಹೇಳಿದ್ರೆ ಹೆಮ್ಮೆ. ಯಾಕಂತ ಹೇಳಿದ್ರೆ ಇವತ್ತು ಓಪನ್ ಆದ ನಂತರ ಇದರ ವಿಷನ್ ನಮ್ಮ ಮುಂದಿನ ಜನರೇಷನ್ಗೆ ಯಾವ ರೀತಿ ನಮ್ಮ ಸ್ಟೂಡೆಂಟ್ಸ್ಗಳನ್ನ ಮೋಟಿವೇಟ್ ಮಾಡಿ ಅವರನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಈ ಹಾಲು ಒಂದು ಅಂಗಳ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ. ಹಾಗಾಗಿ ಬಹಳ ಖುಷಿ ಆಗ್ತಾ ಇದೆ. ಇದರ ನಂತರ ಇನ್ನೊಂದು ಮೇಲೆ ಒಂದು ಜನರಲ್ ಹಾಲ್ ಇದೆ, ಒಂದು ಸಿ ವ್ಯೂ ಹಾಲ್ ಇದೆ. ಬಹುಶಃ ಆ ಹಾಲಲ್ಲಿ ನಮ್ದು ಏರ್ ಕಂಡೀಷನ್ಸ್ ಏನಿಲ್ಲ, ಅಲ್ಲಿ ಒಂದು 500 ಕೆಪಾಸಿಟಿ ಇದೆ. ಅದು ಬಹುಶಃ ನಾವು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಬಹುಶಃ ಸ್ಟೂಡೆಂಟ್ಗಳನ್ನು ನಾವು ಕಾಲೇಜ್ಗಳಿಂದ ತರುವಾಗ ಇಲ್ಲಿ ಸಾಕಾಗೋದಿಲ್ಲ. ಒಂದು 500 ಜನ ಸ್ಟೂಡೆಂಟ್ಗಳನ್ನು ಕೂತ್ಕೊಳಿಸಿ ಅಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನ, ಸಮಾಜ ಸೇವೆಗಳನ್ನ ಮಾಡುವ ನಿಟ್ಟಿನಲ್ಲಿ ಆ ಸಿ ವ್ಯೂ ಹಾಲನ್ನು ಸಹ ರೆಡಿ ಮಾಡಿದ್ದೇವೆ. ಅದಕ್ಕೆ ಸಣ್ಣ ಪುಟ್ಟ ಕೆಲವು ಬ್ಯೂಟಿಫಿಕೇಶನ್ ಆಗಲಿಕ್ಕಿದೆ, ಅದು ನಮ್ಮ ಇನಾಗ್ಯುರೇಷನ್ ನಂತರ ನಾವು ಮಾಡ್ತಾ ಇದ್ದೇವೆ. ಹಾಗೂ ನಮ್ಮ ಗ್ರೌಂಡ್ ಫ್ಲೋರಲ್ಲಿ ಒಂದು 5ರಿಂದ 7,000 ಸ್ಕ್ವೇರ್ ಫೀಟ್ ಇದೆ. ಆ ಗ್ರೌಂಡ್ ಫ್ಲೋರಲ್ಲಿ ನಾವು ಎಸ್ಪೆಷಲಿ ನಮ್ಮ ಒಂದು ಸಿಗ್ನೇಚರ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಈಗಾಗಲೇ ಥಿಂಕ್ ಮಾಡಿದ್ದೇವೆ. ಅದು CSR fund through ಇರ್ಬೋದು, ಅಥವಾ ಗ್ಲೋಬಲ್ ಗ್ರಾಂಟ್ ರೋಟರಿಯಿಂದ ಇರ್ಬೋದು, ಅಥವಾ ಲಯನ್ಸ್ ಕ್ಲಬ್ಬಿಂದ ಹೊಂದಿಸಿಕೊಂಡು ಅಲ್ಲಿ ಏನಾದರೂ ಒಂದು ದೊಡ್ಡ ಪ್ರಾಜೆಕ್ಟ್, ಅದು I bank ಇರ್ಬೋದು ಅಥವಾ ಡಯಾಲಿಸಿಸ್ ಸೆಂಟರ್ ಇರ್ಬೋದು, ಯಾವುದಾದ್ರೂ ಒಂದು ಬಹುಶಃ ಡಿಸ್ಕಸ್ ಮಾಡಿ ಅದು ಮೈಂಟೈನೇಬಲ್ ಮತ್ತು ಸಸ್ಟೈನೇಬಲ್ ಆಗುವಂಥ ಒಂದು ದೊಡ್ಡ ಪ್ರಾಜೆಕ್ಟನ್ನು ನಾವು ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮ್ಮ ಕರ್ನಾಟಕ ಸ್ಟೇಟ್ ಬ್ರಾಂಚಿನವರ ಇನ್ಸ್ಟ್ರಕ್ಷನ್ ಅಂತೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಲ್ರೆಡಿ ಅಲ್ಲಿ ಫಿಕ್ಸ್ ಆಗಿದೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಫ್ಲಡ್, ಫೆಮೈನ್ ಇರ್ಬೋದು, ಅಥವಾ ಕೊರೋನಾ ಬಂದಾಗ ನಮಗೆ ಆ ಮೆಟೀರಿಯಲ್ ಸ್ಟಾಕ್ ಮಾಡುವಂಥದ್ದು, ಟ್ರೈನಿಂಗ್ ಕೊಡುವಂಥದ್ದು, ಅಂಥ ವ್ಯವಸ್ಥೆಗೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೂಡ ನಾವಲ್ಲಿ ಆಲ್ರೆಡಿ ಮಾಡಿದ್ದೇವೆ. ಹಾಗಾಗಿ ಅಂತ ಇದು ಅಲ್ಲಿ ಬರ್ತದೆ. ಇದು ಒಟ್ಟಾರೆಯಾಗಿ ಈ ಶತಮಾನೋತ್ಸವ ಕಟ್ಟಡ ಅಂತ ಹೇಳುವುದು ಮಂಗಳೂರಿನ ಕೇವಲ ಒಂದು ನಮ್ಮ ದಕ್ಷಿಣ ಕನ್ನಡ ಡಿಸ್ಟಿಕ್ಕಿಗೆ ಲಿಮಿಟೆಡ್ ಅಲ್ಲ. ಇದನ್ನು ಬಹುಶಃ ಎಲ್ಲ ಡಿಸ್ಟಿಕ್ಕಿನವರು ಇಲ್ಲಿ ಯಾವುದಾದ್ರು ಜಾಯಿಂಟ್ ಪ್ರಾಜೆಕ್ಟ್ ಮಾಡುವಂಥ ವ್ಯವಸ್ಥೆಗಳನ್ನು ಇಲ್ಲಿ ನಾವು ಮಾಡಲಿಕ್ಕೆ ಅನುಕೂಲ ಆಗ್ತಾ ಉಂಟಂತ ಹೇಳುವಂಥದ್ದು ನನಗೆ ಖುಷಿ ಆಗ್ತಾ ಇದೆ. ಕೊನೆಯದಾಗಿ ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ, ನಿಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಒಂದು ನಾಲ್ಕೈದು ಪ್ರಾಜೆಕ್ಟ್ಗಳು ಆಲ್ರೆಡಿ ನಿಮ್ಮ ಹತ್ರ ಗೊತ್ತಿದೆ. ಒಂದು ವೆನ್ಲಾಕ್ ಹಾಸ್ಪಿಟ್ಲಲ್ಲಿ ನಾವು ಸಮುದಾಯ ವಾಚನಾಲಯ ಮಾಡಿದ್ದೇವೆ. ಇನ್ನೊಂದು ಅಲ್ಲಿಯೇ ಒಂದು ಲೈಬ್ರರಿ ಮಾಡಿದ್ದೇವೆ, ಸಮುದಾಯ ವಾಚನಾಲಯ ಮತ್ತೊಂದು ಹೆಲ್ಪ್ ಡೆಸ್ಕ್ ಮಾಡಿದ್ದೇವೆ. ಅಲ್ಲಿ ನಮ್ಮ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟು, ನಿಮ್ಮ ಪತ್ರಿಕೋದ್ಯಮ ಅವರೊಟ್ಟಿಗೆ ಜಾಯಿಂಟ್ ಆಗಿ ಮಾಡಿಕೊಂಡು ನಾವು ಪ್ರೋಗ್ರಾಮ್ ಮಾಡಿದ್ದೇವೆ. ಸೊ ಪತ್ರಿಕಾ ಇವರು ಮತ್ತು ರೆಡ್ ಕ್ರಾಸ್ ಒಟ್ಟಾಗಿ ಪ್ರತಿ 15 ಡೇಸಿಗೊಮ್ಮೆ ನಾವು ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್ಗಳು ಬೇರೆ ಬೇರೆ ಕಾಲೇಜಿನಿಂದ ಅಲ್ಲಿಗೆ ಡೆಪ್ಯೂಟ್ ಆಗಿ ಬರ್ತಾರೆ. ಅವರು ಬಹುಶಃ ಪೇಷಂಟ್ಗೆ ನಿಮ್ಗೆ ಗೊತ್ತಿದ್ದಾಗ 10-15 ಡಿಸ್ಟಿಕ್ಕಿಂದ ಪೇಷಂಟ್ಗಳು ತುಂಬ ವೀಕರ್ ವಲ್ನರೇಬಲ್ ಸೆಕ್ಷನ್ ಬರೋದ್ರಿಂದ ಅವರಿಗೆ ಅಡ್ಮಿಷನಿಂದ ಡಿಸ್ಚಾರ್ಜ್ವರೆಗೆ ನಮ್ಮ ಸ್ಟೂಡೆಂಟ್ಗಳು ಅವರಿಗೆ ಹೆಲ್ಪ್ ಮಾಡ್ತಾರೆ. ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸು ನಾವು ಅವರಿಗೆ ಸ್ಪೆಷಲ್ ಆಗಿ ಹೇಳಿದ್ದೇವೆ, ಎಕ್ಸೆಪ್ಟ್ ಫೈನಾನ್ಷಿಯಲ್ ಹೆಲ್ಪ್ ನೀವು ಎಲ್ಲ ಹೆಲ್ಪ್ ಅವರಿಗೆ ಮಾಡಬೇಕಂತ. ಅದು ಬಹಳ ತುಂಬ, ಯಾಕೆಂದರೆ ಇವತ್ತು ವೆನ್ಲಾಕ್ ಹಾಸ್ಪಿಟ್ಲ DMO RM ನಮಗೆ ಫೋನ್ ಮಾಡ್ತಾರೆ, ನಿಮ್ಮ ಸ್ಟೂಡೆಂಟ್ಗಳು ಇವತ್ತು ಬರಲಿಲ್ವಾ ಅಂತೇಳಿ ಒಂದು ದಿವಸ ಬರ, ಯಾಕೆಂದರೆ they have depended so much with the Red Cross students ಅಂತ ಒಂದು ಪ್ರಾಜೆಕ್ಟ್. ಅದನ್ನು ಸಹ ಇನ್ನೂ ಸಹ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ಒಂದು ವ್ಯವಸ್ಥೆಗೆ ಈಗಾಗಲೇ ನಾವು ಪ್ರಕ್ರಿಯೆ ನಡೀತಾ ಇದೆ. ಇನ್ನೊಂದು ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲಿ ನಾವು ಲಾಸ್ಟ್ ಕಳೆದ ಒಂದು 10 ವರ್ಷದಿಂದ ನಮ್ಮಲ್ಲಿ ಸ್ಟಾರ್ಟಿಂಗು ನಮ್ಮ ಬ್ಲಡ್ ಬ್ಯಾಂಕ್ ಕೇವಲ 150 ಯೂನಿಟು 200 ಯೂನಿಟ್ ತಿಂಗಳಿಗಿತ್ತು. ಇವತ್ತು 1500 ಯೂನಿಟನ್ನು ನಾವು ಮೀರಿ ಹೋಗಿದ್ದೇವೆ ಪೇಷಂಟ್ಗಳಿಗೆ. ಅದರಲ್ಲಿ 400ರಿಂದ 500 ಯೂನಿಟನ್ನು ಲೇಡಿ ಗೋಷನ್ ಹಾಸ್ಪಿಟಲ್ನ ಇನ್ಪೇಷಂಟ್ ಅಂತ ಹೇಳಿದ್ರೆ ಅಲ್ಲಿ ಡೆಲಿವರಿಗೆ ಬರುವ ಹೆಂಗಸರಿಗೆ ಅಗತ್ಯ ರಕ್ತ ಬೇಕಾದಾಗ ನಾವು ಉಚಿತವಾಗಿ ಯಾವುದೇ 1 ರೂಪಾಯಿ ಚಾರ್ಜ್ ಮಾಡೋದಿಲ್ಲ, ಮತ್ತು ರೀಪ್ಲೇಸ್ಮೆಂಟ್ ಕೇಳೋದಿಲ್ಲ, ಯಾವುದೇ ಅದಕ್ಕೆ ಬೇಕಾದ ಇನ್ನೊಂದು ರಕ್ತವನ್ನು ಕೊಡಿ ಅಂತ. ಈಗ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೇಳ್ತಾರೆ ಅಂದರೆ ನಾವು ಹಣ ಕೊಟ್ಟಾಗ ಆಯಿತು ಹಣ ತಗೊಳ್ತಾರೆ, ಮತ್ತು ಎರಡು ಜನ ಡೋನರ್, ನಾವು ಜಸ್ಟ್ ಅವೇರ್ನೆಸ್ ನೀವು ಡೊನೇಟ್ ಮಾಡ್ಬೋದು ಅಂತ ಅಷ್ಟೇ ಹೇಳ್ತೇವೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಡೈಲಿ 20ರಿಂದ 25 ಡೆಲಿವರಿ ಆಗೋದ್ರಿಂದ ಅವರಿಗೆ ವಿತಿನ್ ಆರ್ಮ್ಸ್ ಲೆಂತ್ ಇಮಿಡಿಯೇಟ್ಲಿ ಅವರಿಗೆ ಬ್ಲಡ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದೇಯನ್ನು ಮುಂದುವರೆದುಕೊಂಡು ನಮ್ಮ ತಲೆಯಲ್ಲಿದೆ ಒಂದು ಈಗ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಇನ್ನೊಂದು 6 ತಿಂಗಳಲ್ಲಿ ಯಾವುದೇ BPL card holder ನಮ್ಮ ಯಾವುದೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೂ ಅವರಿಗೆ ಉಚಿತವಾಗಿ ಬ್ಲಡ್ ಕೊಡುವ ವ್ಯವಸ್ಥೆಗೆ ನಾವು ಥಿಂಕ್ ಮಾಡ್ತಾ ಇದ್ದೇವೆ. ಅದು ಯಾವ ರೀತಿ ಮೇಂಟೈನೇಬಲ್ ಸಸ್ಟೈನೇಬಲ್ ಅಂತ ಹೇಳೋ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದೇವೆ. ಅದಕ್ಕೂ ಸಹ ನಮಗೆ ಒಂದು ಚಾನ್ಸಸ್ಸನ್ನು ನಮ್ಮ ರೆಡ್ ಕ್ರಾಸ್ ಒದಗಿಸಿ ಕೊಡ್ತದೆ ಅಂತ ಹೇಳುವಂಥದ್ದು ನಮಗೆ ಇದೆ. ಇನ್ನೊಂದು ಈ ರೀತಿ ಮಾಡ್ತಾ ಇರುವಾಗ ನಮಗೆ ಕೆಲವು ಎಸ್ಪೆಷಲಿ ಪೂವರ್ ಸೆಕ್ಷನ್ ಅವರು ಕೆಲವರಿದ್ದಾರೆ ನಮ್ಮಲ್ಲಿ. ನಿಮ್ಗೆ ಗೊತ್ತಿದ್ದಾಗೆ ಕೊರೋನಾ ಬಂದಾಗ ನಾವು ಮೈಗ್ರೆಂಟ್ ಲೇಬರಿಗೆ ಒಂದು ಸಾಧಾರಣ 10ರಿಂದ 15 ಲಕ್ಷ ಫುಡ್ ಕಿಟ್ಟನ್ನು ಕೊಟ್ಟಿತ್ತು, ಹಾಗೂ ವ್ಯಾಕ್ಸಿನ್ ಎಷ್ಟೋ ಜನಕ್ಕೆ ವ್ಯಾಕ್ಸಿನ್ ಕ್ಯಾಂಪನ್ನು ಮಾಡಿದ್ದು. ಇನ್ನೊಂದು ಎಸ್ಪೆಷಲಿ ಮಾಸ್ಕ್ ತುಂಬ. ಹಾಗಾಗಿ ಯಾವುದಾದ್ರೂ ಇಂಥ ಒಂದು ಡಿಸಾಸ್ಟರ್ ಬಂದಾಗ ಪ್ರಿಪೇರ್ನೆಸ್ಸಿಗೋಸ್ಕರ ನಾವು ಆಲ್ರೆಡಿ ಸ್ಟೇಟ್ ರೆಡ್ ಕ್ರಾಸಿಗೆ ಮನವಿ ಮಾಡಿದ್ದೇವೆ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈ ರೀತಿಯ ಎಲ್ಲ ವಿಷಯವನ್ನು ಮನದಲ್ಲಿಟ್ಟುಕೊಂಡು ಮಾನವೀಯ ಸೇವೆಗೆ, ಹ್ಯುಮ್ಯಾನಿಟಿ ಸರ್ವಿಸಿಗೆ ರೆಡ್ ಕ್ರಾಸಿಗೆ ಅಪ್ರೋಚ್ ಆದರೆ ಯಾವುದೇ ಕಾರಣಕ್ಕೆ ನೋ ಹೇಳುವ ವರ್ಡ್ ಇಲ್ಲ ಅಂತ ಹೇಳುವ ವ್ಯವಸ್ಥೆಗೆ ನಾವು ಮುಟ್ಟಬೇಕಂತ ಹೇಳುವ ಒಂದು ವಿಷನ್ ಅನ್ನು ಇಟ್ಕೊಂಡು ಈ ರೆಡ್ ಕ್ರಾಸ್ ಸೆಂಟಿನರಿ ಬಿಲ್ಡಿಂಗ್ ಅನ್ನು ಮಾಡಿದ್ದೇವೆ. ಖಂಡಿತ ನಿಮ್ಮೆಲ್ಲರ ಸಪೋರ್ಟಿಂದ ಇದು ತುಂಬ ಜನರಿಗೆ ಮುಟ್ಟಬೇಕು. ಇದು ಕೇವಲ ನಮ್ಮ ಡಿಸ್ಟಿಕ್ಕಿಗೆಲ್ಲ, ಇದು ರಾಜ್ಯ ಮಟ್ಟ ಹಾಗೂ ದೇಶ ಮಟ್ಟದಲ್ಲಿ ಮುಟ್ಟಿದರೆ ಅವರಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಎಲ್ಲ ಡಿಸ್ಟಿಕ್ಕಲ್ಲಿ ಇದೇ ರೀತಿಯ ಒಂದು ಕಾರ್ಯ ನಡೆಯುತ್ತಂತ ಹೇಳುವ ಒಂದು ಆಶಾಭಾವನೆಯಿಂದ ಈ ಸೆಂಟಿನರಿ ಬಿಲ್ಡಿಂಗು ಜುಲೈ 26ಕ್ಕೆ, ಅಂದರೆ ಇದೇ ಫೋರ್ತ್ ಸ್ಯಾಟರ್ಡೆ ಗಂಟೆ 12ಕ್ಕೆ ನಮ್ಮ ರೆಸ್ಪೆಕ್ಟೆಡ್ ಘನವೆತ್ತ ಗವರ್ನರ್, ರಾಜ್ಯಪಾಲರು ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸೊ ಈ ಉದ್ಘಾಟನಾ ಸಂದರ್ಭದಲ್ಲಿ ಬಿಲ್ಡಿಂಗ್ ಉದ್ಘಾಟನೆಯೊಂದಿಗೆ ನಮ್ಮದೊಂದು ಆ್ಯಪ್ ಸಹ ಲಾಂಚ್ ಆಗ್ತದೆ. ಆ ಆ್ಯಪ್ ಲಾಂಚ್ ಆದ ನಂತರ ಗವರ್ನರು, ಎರಡು ಗೆಸ್ಟ್ ನಂತರ ಗವರ್ನರ್ ಮಾತಾಡ್ತಾರೆ. ಸೊ ಗವರ್ನರ್ ಅವರು ಬಂದ ನಂತರ 1 ಗಂಟೆಗೆ ಈ ಪ್ರೋಗ್ರಾಮ್ ಮುಗಿದ ನಂತರ ಅವರು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಲಿಕ್ಕಿದ್ದಾರೆ. ಹಾಗಾಗಿ ನೀವೆಲ್ಲ ಒಂದು 11:30 ಒಳಗೆ ಇಲ್ಲಿ ಬಂದು, ಅವರ ಪ್ರೋಟೋಕಾಲ್ಸ್ ಎಲ್ಲ ಸ್ವಲ್ಪ ಇದೆ, ಬಹುಶಃ ನನಗಿಂತ ನಿಮಗೆ ಜಾಸ್ತಿ ಗೊತ್ತಿದೆ, ಯಾಕೆ ತುಂಬ ಗವರ್ನರ್ಸ್ ಇದನ್ನು ನೋಡಿರ್ತೀರಿ. ಆ ಪ್ರೋಟೋಕಾಲ್ ಪ್ರಕಾರ ನಾವು ಇಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. 100ಕ್ಕೆ 100 ಪ್ರೋಟೋಕಾಲನ್ನು ಮೇಂಟೈನ್ ಮಾಡುವಂಥ ವಿಷಯಕ್ಕೆ ನಮ್ಮ ಕಮಿಟಿ ಮೆಂಬರು ಎಲ್ಲರೂ.